Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ ನೋಡ್ರಿ. ನಾವು ಇವತ್ತು ನೋಡಾಕ್ ಹೊಂಟಿದ್ದು ಆ ಮಹಾನ್ ಶರಣೆ Akkamahadevi ಅವರ ಒಂದು ವಚನ. ಆ ಬಹಳ ಸರಳ ಅನಿಸ್ತದ ಮೇಲ್ನೋಟಕ್ಕ, ಆದ್ರದ್ರ ಒಳಗ
ಹೌದು, ಆಳವಾದ ಅರ್ಥ ಐತಿ. ಇದು ನಮ್ಮ ಮಹಾದೇವಿಯವರ ವಚನಗಳ ವಿಶ್ಲೇಷಣೆ ಸರಣಿಯಲ್ಲೇ ಬರ್ತದ. ಅಕ್ಕನ ಮಾತುಗಳು ಹಂಗೇನೆ ನೋಡ್ರಿ, ಕೇಳಾಕ ಭಾಳ ಸರಳ ಅನ್ಸ್ತವ, ಆದ್ರ ತಿಳ್ಕೊಂಡ್ರ ಜೀವನಕ್ಕೂ ಒಂದು ದಾರಿ ತೋನಿಸ್ತವ. ಹಂಗಾದ್ರ ಮೊದ್ಲು ಆ ವಚನ ಪೂರ್ತಿಯಾಗಿ ಕೇಳ್ಬಿಡೋಣಂತ, ಆಮೇಲೆ ಅದರ ಒಂದೊಂದು ಮಾತನ್ನು ಬಿಡ್ಸಿ ನೋಡೋಣ.
ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆಹಳ್ಳ ಬಾವಿಗಳುಂಟು, ಅಂಗ ಶೀತಕ್ಕೆ ಬೀಸಾಟ ಅರಿವೆಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನಯ್ಯ ಆತ್ಮಸಂಗಾತಕ್ಕೆ ನೀನೆನಗುಂಟು.
ಹಾ, ಕೇಳಿದ್ರಲ್ಲ ಎಷ್ಟು ನೇರಾದವ್ ನೋಡ್ರಿ ಮಾತುಗಳು. ಅಂದ್ರೆ ಹಸಿವಾದ್ರ ಊರಾಗ್ ಭಿಕ್ಷೆ ಸಿಕ್ಕೇ ಸಿಗ್ತದ, ನೀರಡಿಕೆ ಆದ್ರ ಕೆರೆ ಹಳ್ಳ ಬಾವಿ ಅದಾವಲ್ಲ ಅಂತಾಳ, ಚಳಿಯಾದ್ರ ಯಾರೋ ಬಿಸಾಕಿದ ಬಟ್ಟೆನೇ ಸಾಕು ಮಲಗಾಕ ಹಾಳುಗೂಡಿನೂ ನಡೀತದ ಅಂತಾಳಕ್ಕ. ಇಲ್ಲಿ ತನಕ ಎಲ್ಲಾ ಲೌಕಿಕ ಅಗತ್ಯತೆಗಳ ಮಾತು, ಹೌದಲ್ವಾ?
ಆದ್ರ
ಆ ಕೊನೇ ಸಾಲಿದ್ಯಲ್ಲ, ಆತ್ಮ ಸಂಗಾತಕ್ಕೆ ನೀನೆನಗುಂಟು ಅಂತ. ಹಾ, ಅಲ್ಲೇ ಅದು ನೋಡ್ರಿ ವಚನದ ಅಸಲೀ ಗಮ್ಮತ್ತು, ಅದ್ರ ನಿಜವಾದ ಮಜಾ.
ಸರಿ, ಇದನ್ನ ಈಗ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಹ
ಇದರ ಹಿಂದಿನ ಸಂದರ್ಭ ಏನು, ಇದರ ಆಳವಾದ ಅರ್ಥಗಳ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಾಕೆ ನಮ್ ಜೊತೆ ಪರಿಣಿತರದಾರ, ಕೇಳೋಣ ಅವರನ್ನ.
ಶರಣು. ಹೌದು, ನಿಜಕ್ಕೂ ಈ ವಚನ ಅಕ್ಕನ ಜೀವನದ ಒಂದು ಬಹುಮುಖ್ಯ ಘಟ್ಟವನ್ನ ತೋರಿಸ್ತದ. ಅದು ಯಾವ ಕಾಲ ಅಂದ್ರ ಅಕ್ಕ ಲೌಕಿಕ ಜಗತ್ತಿನ ಎಲ್ಲ ಬಂಧನಗಳನ್ನ, ಅಂದ್ರೆ ಅರಮನೆ, ಸುಖ, ಸಂಬಂಧ ಎಲ್ಲಾನೂ ಬಿಟ್ಟು ಕೇವಲ ಆ ಚನ್ನಮಲ್ಲಿಕಾರ್ಜುನನೇ ಎಲ್ಲ, ಅವನೇ ಗತಿ ಅಂತ ಹೊರಟ ಕಾಲ ಅದು. ಇದು ಏನಂತಾರ ಸಂಪೂರ್ಣ ನಿರ್ಲಿಪ್ತತೆ, ಎಲ್ಲವನ್ನೂ ತ್ಯಾಗ ಮಾಡಿದ ಸ್ಥಿತಿ. ಜಗತ್ತಿನ ಯಾವ ವಸ್ತು, ಯಾವ ವ್ಯಕ್ತಿ, ಯಾವ ಸಂಬಂಧನೂ ಬೇಡ, ಕೇವಲ ಆ ಪರಮಾತ್ಮನ ಜತೆಗಾರಿಕೆ, ಅವನ ಸಂಘವೇ ಸಾಕು ಅನ್ನೋ ಒಂದು ಮನಸ್ಥಿತಿ ಇದು.
ಹೌದು, ಆ ಸ್ಥಿತಿ ತಲುಪಬೇಕಾದ್ರ ಹಬ್ಬ ಎಂಥ ಗಟ್ಟಿ ಮನಸ್ಸು ಬೇಕು ನೋಡ್ರಿ. ಸರಿ, ಈಗ ಮೊದಲನೇ ಸಾಲ್ ತಗೊಳ್ಳೋಣ. ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು ಅಂತ. ಈಗಿನ ಕಾಲದಾಗ ನಮಗ್ ಹಸಿವಾದ್ರೆ ಫಸ್ಟ್ ನೆನಪಾಗೋದೇ ಫೋನ್ ನೋಡ್ತೀವಿ, ಆಮೇಲೆ ಸ್ವಿಗ್ಗಿ ಝೊಮ್ಯಾಟೊ ಅಂತೀವಿ, ಇಲ್ಲಾಂದ್ರ ಹೋಟೆಲ್. ಆದ್ರ ಅಕ್ಕ ಭಿಕ್ಷಾನ್ನ ಅಂತಾಳ್ ನೋಡ್ರಿ. ಇದು ಬರೀ ಹೊಟ್ಟೆ ತುಂಬಿಸ್ಕೊಳ್ಳೋ ವಿಚಾರ ಅಷ್ಟೇನಾ, ಅಥವಾ ಇದ್ರಾಗ ಏನಾದ್ರೂ ಬೇರೇನೂ ಅರ್ಥ ಅಡಗೈತಾ?
ಹ್ಮ್ ಹ್ಮ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಬರೀ ಹೊಟ್ಟೆ ತುಂಬಿಸ್ಕೊಡೋದಕ್ಕಿಂತ ಬಹಳ ಆಳವಾದದ್ದು ಅಂತ ನನಗನ್ಸುತ್ತೆ. ಇಲ್ಲಿ ಮುಖ್ಯವಾಗಿ ಕಾಣೋದು ಒಂದು ಅಚಲವಾದ ಭರವಸೆ ನೋಡ್ರಿ. ನನಗಂತ ಆಸ್ತಿ ಇಲ್ಲ, ನಾನೇ ಏನೋ ಸಂಪಾದನೆ ಮಾಡ್ಬೇಕು ಅನ್ನೋ ಯೋಚನೆನೂ ಇಲ್ಲ. ಆದ್ರೂ ಈ ಜಗತ್ತು, ಈ ಸಮಾಜ ಹಸಿದವರನ್ನ ನೋಡ್ಕೊಡ್ತಾರೆ, ಯಾರಾದ್ರೂ ಕರುಣೆಯಿಂದ ಒಂದು ತುತ್ತು ಅನ್ನ ಕೊಡ್ತಾರಾ ಅನ್ನೋ ಒಂದು ದೃಢ ನಂಬಿಕೆ.
ಹ್ಮ್ ನಂಬಿಕೆ.
ಹೌದು, ಇದನ್ನ ನೀವು ಸಮಾಜದ ಮೇಲಿನ ನಂಬಿಕೆ ಅನ್ನಬಹುದು. ಅದೇ ಅದಕ್ಕಿಂತ ಹೆಚ್ಚಾಗಿ ಇದು ಆ ದೈವದ ಮೇಲೆ, ಆ ದೇವರು ಕರುಣಾಮಯಿ ಅನ್ನೋದ್ರ ಮೇಲೆ ಇಟ್ಟಿರೋ ಅಪಾರವಾದ ವಿಶ್ವಾಸ. ಇದು ಲೌಕಿಕ ವಸ್ತುಗಳ ಮೇಲೆ ಅವಲಂಬನೆ ಅಲ್ಲ ನೋಡ್ರಿ, ಬದ್ಲಾಗಿ ಮಾನವೀಯತೆಯ ಮೇಲೆ, ಈ ಸೃಷ್ಟಿಯ ಕಾರುಣ್ಯದ ಮೇಲೆ ಇಟ್ಟಿರೋ ನಂಬಿಕೆ. ಆ ಕಾಲದ ಸಾಮಾಜಿಕ ವ್ಯವಸ್ಥೆ ಮೇಲೂ ಒಂದು ಭರವಸೆ ಇದ್ದಂಗ್ ಕಾಣ್ತದ.
ಕರೆಕ್ಟ್ ರೀ, ಕರೆಕ್ಟ್. ಅಂದ್ರೆ ತಾನು ದೇವರನ್ನ ಪೂರ್ತಿ ನಂಬಿ ಹೊರಟಾಗ ದೇವರು ತನ್ನ ಬೇಸಿಕ್ ಅಗತ್ಯಗಳನ್ನ ಈ ಸಮಾಜದ ಮೂಲಕನೇ ಪೂರೈಸ್ತಾನ ಅನ್ನೋ ಒಂದು ಅಚಲ ವಿಶ್ವಾಸ ಇದು.
ಹ್ಮ್
ಇನ್ನು ಎರಡನೇ ಸಾಲು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು. ಅಂದ್ರೆ ನೀರಡಿಕೆ ಆದ್ರೆ ಕುಡಿಯಾಕೆ ನೀರು ಸಿಕ್ಕೇ ಸಿಗ್ತದ ಅಂತ. ಇದು ಇದು ನೋಡಕ್ ಬಹಳ ಸರಳವಾಗಿ ಕಾಣ್ತದ.
ಹೌದು, ಸರಳವಾಗಿ ಕಂಡ್ರು ಅದರ ಹಿಂದಿನ ಭಾವ ಮುಖ್ಯ. ಈಗ ನಮ್ಗೆ ನೋಡ್ರಿ, ಬರೀ ಫಿಲ್ಟರ್ ನೀರ್ ಬೇಕು, ಬಾಟಲ್ ನೀರ್ ಬೇಕು, ಇಲ್ಲಾಂದ್ರೆ ಕೂಲ್ ಡ್ರಿಂಕ್ಸ್.
ಹೌದೌದು.
ಅಂದ್ರೆ ನೀರಿಗೂ ನಾವು ಒಂದು ಮೌಲ್ಯ ಕಟ್ಟಿ ಅದನ್ನ ಕೊಂಡ್ಕೊಳ್ಳೋ ಸ್ಥಿತಿಗೆ ಬಂದಿದ್ವಿ. ಆದ್ರೆ ಅಕ್ಕಂಗೆ ಹಂಗಲ್ಲ. ದಾಹ ಆದಾಗ ಪ್ರಕೃತಿಯಲ್ಲಿ ಸಹಜವಾಗಿ ಸಿಗೋ ಕೆರೆ, ಹಳ್ಳ, ಬಾವಿ ನೀರೇ ಸಾಕು.
ಹ್ಮ್
ಇಲ್ಲಿ ಎರಡು ವಿಷಯಗಳು ಸ್ಪಷ್ಟ ಆಗ್ತವ. ಒಂದು, ಜೀವನಕ್ಕ ಅತ್ಯಂತ ಅವಶ್ಯಕವಾದದ್ದು ಯಾವುದು ಅನ್ನೋ ಸ್ಪಷ್ಟ ತಿಳುವಳಿಕೆ. ನೀರು ಜೀವಕ್ಕ ಮೂಲ, ಅದು ಪ್ರಕೃತಿಯ ಕೊಡುಗೆ.
ಹ್ಮ್
ಎರಡನೇದು, ಆ ಅವಶ್ಯಕತೆಯನ್ನ ಪೂರೈಸ್ಕೊಳ್ಳೋಕೆ ಯಾವ ಆಡಂಬರನೂ ಬೇಕಿಲ್ಲ ಅನ್ನೋ ಸರಳತೆ. ಪ್ರಕೃತಿಯ ಜೊತೆ ಎಷ್ಟು ಸಹಜವಾಗಿ, ನೇರವಾಗಿ ಬದುಕಬಹುದು ಅನ್ನೋದಕ್ಕೆ ಇದೊಂದು ನಿದರ್ಶನ. ಭೌತಿಕ ಸೌಕರ್ಯಗಳ ಮೇಲಿನ ಆ ನಿರಾಸಕ್ತಿ ಇದೆಯಲ್ಲ, ಅದೂ ಇಲ್ಲೂ ಕಾಣ್ತದೆ.
ಹೌದು, ಪ್ರಕೃತಿ ಕೊಡುದನ್ನ ಇದ್ದಂಗೆ ಸ್ವೀಕರಿಸೋದು. ಸರಿ, ಇನ್ನು ಮುಂದಿನ ಸಾಲು, ಅಂಗಶೀತಕ್ಕೆ ಬೀಸಾಟ ಅರಿವೆಗಳುಂಟು. ಅಂದ್ರೆ ಚಳಿಯಿಂದ ರಕ್ಷಣೆ ಪಡೆಯಾಕ, ಮೈ ಮುಚ್ಚಾಕ ಯಾರೋ ಬಿಸಾಡಿದ ಹರಕು ಬಟ್ಟೆ ಸಾಕು ಅಂತಾಳಕ. ಅಬ್ಬಬ್ಬಾ, ಇದನ್ ಕೇಳ್ರೆ ನಮ್ಗ್ ಸ್ವಲ್ಪ ಒಂಥರ ಆಗ್ತದ ನೋಡ್ರಿ. ಈಗಿನ ಫ್ಯಾಷನ್ ಜಗತ್ತಿನಾಗ ಒಂದೊಂದು ಸೀಸನ್ಗೂ ಒಂದೊಂದು ತರ ಬಟ್ಟೆ ಬೇಕು, ಬ್ರ್ಯಾಂಡ್ ಇರಬೇಕು, ಮ್ಯಾಚಿಂಗು ಅದು ಇದು ಅಂತ ತಲೆ ಕೆಡಿಸ್ಕೊಳ್ಳುವ ನಮಗೆ ಅಕ್ಕನೀ ಮಾತು ಎಲ್ಲಿ, ನಾವು ಎಲ್ಲಿ?
ಹ್ಮ್ ಇಲ್ಲಿ ಅಕ್ಕ ಹೇಳೋದು ಬರೀ ಬಟ್ಟೆ ಬಗ್ಗೆ ಅಲ್ಲ ನೋಡ್ರಿ. ಅದು ಅದು ದೇಹದ ಮೇಲಿನ ವ್ಯಾಮೋಹವನ್ನು ಮೀರಿ ನಿಲ್ಲೋ ಸ್ಥಿತಿ. ದೇಹ ರಕ್ಷಣೆ ಅನ್ನೋದು ಒಂದು ಮೂಲಭೂತ ಅಗತ್ಯ ಹೌದು, ಅದಕ್ಕೆ ಕನಿಷ್ಠ ಏನ್ ಬೇಕೋ ಅದು ಸಾಕು. ಅದು ಯಾರೋ ಬಿಸಾಕಿದ್ದಾಗಿರ್ಲಿ, ಹರಿದಿದ್ದೇ ಇರ್ಲಿ, ಅದ್ರ ಬಗ್ಗೆ ಚಿಂತೆನೇ ಇಲ್ಲ.
ಇಲ್ಲಿ ಮುಖ್ಯವಾದದ್ದು ವಸ್ತುಗಳ ಮೇಲಿನ ಮಮಕಾರ, ಆ ಸಂಗ್ರಹ ಮಾಡಬೇಕು ಅನ್ನೋ ಚಪಲ ಇದೆಯಲ್ಲ, ಅದನ್ನ ಸಂಪೂರ್ಣವಾಗಿ ಬಿಟ್ಟು ಬಿಡೋದು. ಮಾನರಕ್ಷಣೆ ಮತ್ತು ಚಳಿಂಡ ರಕ್ಷಣೆ ಈ ಎರಡೂ ಕಾರಣಕ್ಕೆ ಸಿಕ್ಕಿದ್ದು ಸಾಕು. ಅದಕ್ಕಿಂತ ಹೆಚ್ಚಾಗಿ ದೇಹದ ಅಂದಚಂದ, ಅಲಂಕಾರ, ಆ ಯೋಚನೆಯೇ ಇಲ್ಲದ ಸ್ಥಿತಿ ಇದು. ಹೊರಗಿನ ಸೌಂದರ್ಯಕ್ಕಿಂತ ಒಳಗಿನ ಸ್ಥಿತಿಗೆ ಪ್ರಾಮುಖ್ಯತೆ ಕೊಡೋದು.
ಕರೆಕ್ಟ್ ರೀ, ಕರೆಕ್ಟ್. ಇನ್ನು ನಾಲ್ಕನೇ ವಿಚಾರ, ಮಲಗಾಕ ಜಾಗ. ಶಯನಕ್ಕೆ ಹಾಳು ದೇಗುಲಗಳುಂಟು ಅಂತಾಳಕ್ಕ. ಹಾಳುಗುಡಿ ಸಾಕೋ ಮಲಗಾಕ. ಅಂದ್ರೆ ಈಗ ನಮಗ ಮಲಗಾಕ ಬೆಡ್ ಬೇಕು, ಮೆತ್ತಗಿನ ದಿಂಬು, ಆಮೇಲೆ ಫ್ಯಾನು, ಎ ಸಿ, ಇಷ್ಟೆಲ್ಲ ಇದ್ರೂ ಸಮಾಧಾನವಾಗಿ ನಿದ್ದೆ ಬರಂಗಿಲ್ಲ ಕೆಲವೊಮ್ಮೆ. ಹಂಗಿರುವಾಗ ಅಕ್ಕ ಹಾಳುಗುಡಿಲೆ ಹೆಂಗ್ ಎನಮದಿಂದ ಮಲಗಿದ್ರು ಏನೋ ಅಂತೀನಿ.
ಇಲ್ಲೂ ಅಷ್ಟೇ, ಇದು ಬರೀ ಮಲ್ಗೋ ಸ್ಥಳದ ಬಗ್ಗೆ ಮಾತ್ರ ಅಲ್ಲ. ಇದರ ಹಿಂದೆ ಮನೆ ಅನ್ನೋ ನಮ್ಮ ಕಲ್ಪನೆ ಇದೆಯಲ್ಲ, ನನ್ನದು ಅನ್ನೋ ಒಂದು ಮಾಲೀಕತ್ವದ ಭಾವನೆ, ಅದರಿಂದ ಪೂರ್ತಿಯಾಗಿ ಹೊರಬಂದ ಸ್ಥಿತಿ ಇದು. ಸಾಮಾನ್ಯವಾಗಿ ನಮ್ಗೆ ಮನೆ ಅಂದ್ರೆ ಒಂದು ಸೇಫ್ಟಿ ಫೀಲಿಂಗ್, ನಮ್ಮದೇ ಸ್ವಂತ ಜಾಗ, ಆರಾಮಾಗಿರೋ ಸ್ಥಳ. ಆದ್ರೆ ಅಕ್ಕಂಗೆ ಹಂಗಲ್ಲ. ಇಡೀ ಜಗತ್ತೇ ದೇವ್ರ ಸೃಷ್ಟಿ, ಎಲ್ಲೆಲ್ಲೋ ಅವನೇ ತುಂಬಿರುವಾಗ ಯಾವುದೂ ತಂದು ಯಾವುದೂ ಇನ್ನೊಬ್ಬರದು.
ಹ್ಮ್
ಹಾಳು ದೇಗುಲಾದ್ರೂ ಅದು ದೇವರ ವಾಸಸ್ಥಾನವೇ. ಅಲ್ಲಿ ಭಯ ಇಲ್ಲ, ಅಭದ್ರತೆನೂ ಇಲ್ಲ, ಒಂಟಿತನ ಅನ್ನೋದೂ ಇಲ್ಲ.
ಯಾಕಂದ್ರೆ
ಯಾಕಂದ್ರೆ ಇದರ ನಂತರ ಬರೋ ಆ ಕೊನೆ ಸಾಲಿದ್ಯಲ್ಲ, ಅದು ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಆ ಹಾಳು ದೇಗುಲದಲ್ಲಿ ಅವಳು ಒಬ್ಳೇ ಇರ್ಲಿಲ್ಲ.
ಹೌದು ಹೌದು, ನೀವು ಹೇಳಿದ್ದು ಬಹಳ ಸರಿರಿ. ಇಲ್ಲಿವರೆಗೂ ಅಕ್ಕ ಹೇಳಿದ್ದೆಲ್ಲ ಲೌಕಿಕದ ಅಗತ್ಯಗಳ ಬಗ್ಗೆ ಮತ್ತೆ ಅವುಗಳನ್ನ ಕನಿಷ್ಠ ಮಟ್ಟದಲ್ಲಿ ಹೆಂಗ ಪೂರೈಸ್ಕೊಳ್ತೀನಿ ಅಂತ. ಎಲ್ಲಾದ್ರಲ್ಲೂ ಒಂದು ನಿರ್ಲಿಪ್ತತೆ, ಒಂದು ಅನಾಸಕ್ತಿ ಕಾಣ್ತದ. ಆದ್ರ ಈ ಕೊನೆ ಸಾಲಿದೆಯಲ್ಲ, ಅಲ್ಲೇ ಅಡಗಿದೆ ನೋಡ್ರಿ ಇಡೀ ವಚನದ ಜೀವ. ಚೆನ್ನಮಲ್ಲಿಕಾರ್ಜುನಯ್ಯ ಆತ್ಮ ಸಂಗಾತಕ್ಕೆ ನೀನೇನಗುಂಟು. ಆ ಈ ಒಂದು ಸಾಲಿಗಾಗಿನೇ ಮೇಲ್ನ ನಾಲ್ಕು ಸಾಲುಗಳು ಒಂದು ಪೀಠಿಕೆ ತರ ಅನ್ಸ್ತವ ನನಗೆ.
ಖಂಡಿತವಾಗಿಯೂ ಇದು ಬರೀ ವಚನದ ಕೊನೆ ಸಾಲಲ್ಲ, ಇದು ಅಕ್ಕನ ಇಡೀ ಜೀವನದ, ಅವಳ ಆ ಆಧ್ಯಾತ್ಮಿಕ ಪಯಣದ ಸಾರಾಂಶವೇ ಹೌದು. ಆತ್ಮಸಂಗಾತ, ಆಹಾ ಎಂಥ ಶಬ್ದ! ಅಂದ್ರೆ ಆತ್ಮದ ಜೊತೆಗಾರಿಕೆ, ನನ್ನ ಅಂತರಂಗದ ಒಡನಾಟ, ನನ್ನ ಆತ್ಮದ ನಿಜವಾದ ಸಂಗಾತಿಯಾಗಿ, ನನ್ನ ಜೊತೆಗಾರನಾಗಿ, ನನ್ನ ಸಖನಾಗಿ ಚೆನ್ನಮಲ್ಲಿಕಾರ್ಜುನ ಅಂದ್ರೆ ನನ್ನ ದೇವ್ರು, ನೀನು ಯಾವಾಗ್ಲೂ ನನ್ನ ಜೊತೆ ಇದೆಯಲ್ಲ, ಅದೇ ನನಗೆ ಎಲ್ಲಕ್ಕಿಂತ ದೊಡ್ಡ ಸಂಪತ್ತು, ಅದೇ ಎಲ್ಲ ಸಮಾಧಾನ, ಅದೇ ಪೂರ್ಣತೆಯನ್ನು ಕೊಡುತ್ತೆ ಅಂತ ಅಕ್ಕ ಎಷ್ಟು ದೃಢವಾಗಿ ಹೇಳ್ತಿದ್ದಾಳೆ.
ಹ್ಮ್
ಹಸಿವಾಗ್ಲಿ, ಬಾಯಾರಿಕೆ ಆಗ್ಲಿ, ಚಳಿ ಇರ್ಲಿ, ಇರೋಕೆ ಸೂರು ಇಲ್ಲದಿರ್ಲಿ, ಈ ಯಾವ ಲೌಕಿಕ ಕೊರತೆಗಳು ಆ ಆತ್ಮಸಂಗಾತದ ಮುಂದೆ, ಆ ದೈವಿಕ ಒಡನಾಟದ ಮುಂದೆ ಏನೂ ಅಲ್ಲ, ಒಂದು ಹುಲ್ಲಿನ ಕಡ್ಡಿಗೆ ಸಮಾನ.
ಇಲ್ಲಿ ಇಲ್ಲಿ ಅತ್ಯಂತ ಸ್ವಾರಸ್ಯಕರವಾದ ವಿಚಾರ ಏನಂದ್ರೆ, ಅಕ್ಕ ಈ ಲೌಕಿಕ ಅಭಾವಗಳನ್ನ ಇಲ್ಲ ಅಂತ ಹೇಳ್ತಿಲ್ಲ, ಅವು ಇವೆ ಅಂತ ಒಪ್ಕೋತಾಳೆ. ಆದ್ರೆ ಅವೆಲ್ಲವನ್ನು ಮೀರಿಸೋ ಅಂತ ಒಂದು ಆಂತರಿಕ ಶ್ರೀಮಂತಿಕೆ, ಒಂದು ದೈವಿ ಸಂಬಂಧ ತನಗಿದೆ ಅಂತ ಘೋಷಿಸ್ತಾಳೆ. ಇದು ಇದೊಂದು ಮೌಲ್ಯಗಳ ಅದ್ಭುತ ಪಲ್ಲಟ. ಭೌತಿಕ ಭದ್ರತೆ ಹೋಗಿ ಆಧ್ಯಾತ್ಮಿಕ ಭದ್ರತೆ ಬಂದು ನಿಲ್ಲುತ್ತೆ.
ಹೌದು, ಇದನ್ ಕೇಳಿದ್ರೆ ಮೈ ಜುಮ್ ಅನ್ನುತ್ತೆ ನೋಡ್ರಿ. ಅಂದ್ರೆ ಹೊರಗಿನ ಜಗತ್ತಿನಲ್ಲಿ ಏನೇ ಇರ್ಲಿ, ಏನೇ ಇಲ್ಲದಿರ್ಲಿ, ನನ್ನ ಒಳಗಿನ ಸಂಗಾತಿ ಗಟ್ಟಿಯಾಗಿದ್ರೆ ಅದೇ ನಿಜವಾದ ಸೆಕ್ಯೂರಿಟಿ ಅಂತ ಅಕ್ಕ ತೋರಿಸ್ಕೊಟ್ಲು. ಹಂಗಾದ್ರೆ ಈ ವಚನ ಇವತ್ತಿನ ನಮ್ಮ ಕಾಲಕ್ಕೆ, ನಮ್ಮ ಜೀವನಕ್ಕೆ ಹೆಂಗೆ ಸಂಬಂಧ ರೀ? ಈಗ ನಮ್ಮತ್ರ ನೋಡಿದ್ರೆ ಬಹುತೇಕ ಎಲ್ಲಾ ಸೌಲಭ್ಯಗಳದಾವ. ತಿನ್ನಾಕ, ಉಡಾಕ, ಇರಾಕ ಏನೂ ಕೊರತೆ ಇಲ್ಲ.
ಹ್ಮ್
ಆದ್ರೂ ಆದ್ರೂ ಯಾಕೋ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಏನೋ ಒಂದು ಕೊರಗು ಕಾಡ್ತಾನೆ ಇರುತ್ತೆ ನಮ್ಮನ್ನೆಲ್ಲ. ಅಕ್ಕನ ಈ ಮಾತುಗಳು ನಮಗೇನಾದ್ರೂ ದಾರಿ ತೋರಿಸಬಲ್ಲವಾ?
ಆ ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದಾಗ ಈ ವಚನ ಇಂದಿನ ಕಾಲಕ್ಕೆ ಹಿಂದೆಂದಿಗಿಂತಲೂ ಹೆಚ್ಚು ಪ್ರಸ್ತುತ ಅನ್ಸುತ್ತೆ ನನ್ಗೆ. ಯಾಕಂದ್ರೆ ಇವತ್ತು ನಾವೆಲ್ಲ ಭೌತಿಕ ವಸ್ತುಗಳ ಹಿಂದೆ ಬಿದ್ದಿದೀವಿ. ಸಂಪತ್ತು, ಸುಖ, ಸೌಕರ್ಯಗಳು,
ಹೌದು, ಅದರ ಹಿಂದೆನೆ ಓಡ್ತಿದೀವಿ.
ಅವೇ ಜೀವನದ ಗುರಿ, ಅವೇ ನಿಜವಾದ ಸುಖ ಕೊಡತ್ವೆ ಅಂತ ನಾವು ಬಹಳ ಗಟ್ಟಿಯಾಗಿ ನಂಬ್ಕೊಂಡ್ಬಿಟ್ಟಿದೀವಿ. ಆದ್ರೆ ವಾಸ್ತವದಲ್ಲಿ ಏನಾಗ್ತಿದೆ? ಎಲ್ಲ ಇದ್ರೂ ಅತೃಪ್ತಿ, ಎಲ್ಲ ಇದ್ರೂ ಒಂಟಿತನ, ಎಲ್ಲ ಇದ್ರೂ ಒಂಥರ ಶೂನ್ಯ ಆವರಿಸ್ಕೊಳ್ತಿದೆ. ಯಾಕ್ ಹಿಂಗೆ?
ಹ್ಮ್ ಕರೆಕ್ಟ್.
ಈ ಪ್ರಶ್ನೆಗೆ ಅಕ್ಕ ಶತಮಾನಗಳ ಹಿಂದೆನೇ ಉತ್ತರ ಕೊಟ್ಟಿದ್ಲು. ನಿಜವಾದ ಸಂತೃಪ್ತಿ, ಶಾಶ್ವತವಾದ ಸಮಾಧಾನ ಹೊರಗಿನ ವಸ್ತುಗಳಿಂದ ಬರಲ್ಲ, ಅದು ನಮ್ಮ ಅಂತರಂಗದಿಂದ, ನಮ್ಮ ಆತ್ಮದ ಆಳದಿಂದ ಬರ್ಬೇಕು ಅಂತ ಅವಳು ಸಾರಿ ಹೇಳಿದ್ಲು. ಆ ಆತ್ಮ ಸಂಗಾತ ಇದೆಯಲ್ಲ, ಅದು ನಮ್ಮ ಆತ್ಮಸಾಕ್ಷಿ ಜೊತೆಗಿನ ಪ್ರಾಮಾಣಿಕ ಸಂಬಂಧ ಇರ್ಬೋದು, ನಾವು ನಂಬೋ ದೇವರ ಜೊತೆಗಿನ ಆಳವಾದ ಭಕ್ತಿಯಾಗಿರ್ಬೋದು, ಇಲ್ಲಾಂದ್ರೆ ಪ್ರಕೃತಿ ಜೊತೆ ಒಂದಾಗೆ ಬದುಕೋ ಸಹಜ ಸ್ಥಿತಿನೂ ಇರ್ಬೋದು. ಅದು ಯಾವಾಗ ಸಿಗುತ್ತೋ ಆಗ ಹೊರಗಿನ ಪ್ರಪಂಚದ ಯಾವ ಏರಿಳಿತಗಳು ನಮ್ಮ ನೆಮ್ಮದಿಯನ್ನ ಕೆಡಿಸೋಕಾಗಲ್ಲ. ಕನಿಷ್ಠ ಅಗತ್ಯಗಳಲ್ಲಿ ಸಂತೃಪ್ತಿ ಕಾಣೋದು, ಸರಳ ಜೀವನ ನಡೆಸೋದ್ರ ಮಹತ್ವವನ್ನ ಈ ವಚನ ಇವತ್ತಿಗೂ ನಮ್ಗೆ ನೆನಪಿಸ್ತಾನೇ ಇದೆ.
ನೋಡ್ರಿ, ಈ ತರಹದ ವಿಚಾರಗಳನ್ನ ಸರಳವಾಗಿ ನಿಮ್ಮ ಮುಂದೆ ಇಡಾಕೆ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ ನಮ್ಮ ಯೂಟ್ಯೂಬ್ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀವಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶಕ್ತಿ ನೋಡ್ರಿ.
ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ಇದು ಬರೀ Akkamahadevi ಯವರ ವೈಯಕ್ತಿಕ ಅನುಭವ ಅಥವಾ ಬೋಧನೆ ಮಾತ್ರ ಅಲ್ಲ. ಇದು ಇಡೀ ಶರಣ ಚಳುವಳಿಯ, ಭಾರತೀಯ ಭಕ್ತಿ ಪರಂಪರೆಯ ತಿರುಳನ್ನೇ ಹಿಡಿದಿಡುತ್ತೆ. ದೇವರಿಗೆ ಸಂಪೂರ್ಣವಾಗಿ ಶರಣಾಗೋದು, ಲೌಕಿಕದ ಮೇಲಿನ ವ್ಯಾಮೋಹವನ್ನ ಬಿಟ್ಟು ಆ ದೇವರೊಬ್ಬನೇ ಶಾಶ್ವತ, ಅವನೇ ನಮ್ಮನ್ನ ಕಾಯೋನು, ಅವನೇ ನಮ್ಮ ನಿಜವಾದ ಸಂಗಾತಿ ಅಂತ ಸರ್ವಸಮರ್ಪಣೆ ಮಾಡೋದೇ ಶರಣಾಗತಿ.
ಹ್ಮ್ ಶರಣಾಗತಿ.
ಆ ಶರಣಾಗತಿಯ ಸ್ಥಿತಿಯಲ್ಲಿ ಅನುಭವಕ್ಕೆ ಬರೋದೇ ಈ ಆತ್ಮಸಂಗಾತ. ಇದು ಭಕ್ತಿಯ ಒಂದು ಏನಂತಾರ ಪರಾಕಾಷ್ಠೆ.
ಹಂಗಾದ್ರೆ ಒಟ್ಟಾರೆಯಾಗಿ ಇದರ ಅರ್ಥವೇನು? ಈ ವಚನದಿಂದ ನಾವು ತಿಳಿಬೇಕಾದ ಮುಖ್ಯ ಸಂಗತಿ ಏನಂತೀರಿ? ಅಂದ್ರೆ ನಾವು ಹೊರಗಿನ ವಸ್ತುಗಳ ಮೇಲೆ, ಬೇರೆಯವರ ಮೇಲೆ ನಮ್ಮ ಸಂತೋಷಕ್ಕಾಗಿ, ಸಮಾಧಾನಕ್ಕಾಗಿ ಅವಲಂಬಿತರಾದರೆ ಆ ಸುಖ ಶಾಶ್ವತ ಅಲ್ಲ. ಅದು ಯಾವಾಗ ಬೇಕಾದರೂ ಕೈ ತಪ್ಪಿ ಹೋಗ್ಬೋದು, ಹೌದಲ್ಲ?
ಹೌದು, ಖಂಡಿತ.
ಆದರೆ ನಮ್ಮೊಳಗಿನ ಆಳದಲ್ಲಿ ನಮ್ಮ ಆತ್ಮದ ಜೊತೆ ಅಥವಾ ನಾವು ನಂಬಿದ ಶಕ್ತಿಯ ಜೊತೆ ಒಂದು ಗಟ್ಟಿಯಾದ ಸಂಬಂಧ, ಒಂದು ಸಂಗಾತಿತ್ವ ಬೆಳೆಸ್ಕೊಂಡ್ರೆ ಅದು ಕೊಡುವ ಧೈರ್ಯ, ನೆಮ್ಮದಿ, ಸ್ಥೈರ್ಯ ಇದೆಯಲ್ಲ, ಅದು ಹೊರಗಿನ ಯಾವ ಕಷ್ಟ ಬಂದರೂ ಅದಕ್ಕಿಂತ ದೊಡ್ಡದು. ಅದೇ ನಮ್ಮನ್ನ ನಿಜವಾಗಿ ನಡ್ಸ್ಕೊಂಡು ಹೋಗೋದು. ಎಲ್ಲಾ ಸೌಕರ್ಯಗಳಿದ್ದು ನೆಮ್ಮದಿನೇ ಇಲ್ಲ ಅಂದ್ರೆ ಆ ಬದುಕು ಬರೀ ಖಾಲಿ ಖಾಲಿ ಅನ್ಸಲ್ವಾರಿ?
ಅಕ್ಷರಶಃ ನಿಜ ನೀವು ಹೇಳಿದ್ದು. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಇದೊಂದು ಬಹು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮೆಲ್ಲರ ಮುಂದಿಡುತ್ತೆ ಅನ್ಸುತ್ತೆ. ಅಕ್ಕ ಇದ್ದ ಕಾಲಕ್ಕೂ ಇಂದಿನ ಕಾಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇವತ್ತು ನಾವು ಬದುಕ್ತಿರೋದು ತೀವ್ರ ಸ್ಪರ್ಧೆಯ ಜಗತ್ತು, ಆಕರ್ಷಣೆಗಳು, ಭೋಗವಸ್ತುಗಳು ಇದರ ಮಧ್ಯೆ ಇದೀವಿ.
ಹೌದು.
ಇಂಥ ಪರಿಸ್ಥಿತಿಯಲ್ಲಿ ಅಕ್ಕ ಹೇಳಿದ ಆ ಆತ್ಮಸಂಗಾತವನ್ನ, ಆ ಆಂತರಿಕ ಸಂಗಾತಿಯನ್ನ ಕಂಡುಕೊಳ್ಳೋದು ಹೆಂಗೆ, ಆ ಆಳವಾದ ನೆಮ್ಮದಿಯನ್ನ, ಆ ದೈವಿಕ ಒಡನಾಟವನ್ನ ಅನುಭವಿಸೋದು ನಿಜವಾಗ್ಲೂ ಸಾಧ್ಯನಾ? ಒಂದು ವೇಳೆ ಸಾಧ್ಯವಾದ್ರೆ ಅದಕ್ಕೆ ದಾರಿ ಯಾವುದು? ಈ ಪ್ರಶ್ನೆಯನ್ನ ಬಹುಶಃ ಪ್ರತಿಯೊಬ್ಬರೂ ತಮಗೆ ತಾವೇ ಕೇಳ್ಕೊಂಡು ಸ್ವಲ್ಪ ಚಿಂತನೆ ನಡೆಸಬೇಕಾಗಿದೆ ಅಂತ ನನಗನ್ಸುತ್ತೆ.
ಹೌದು, ಚಿಂತನೆಗೆ ಹಚ್ಚುವ ಮಾತು. ಮತ್ತೊಮ್ಮೆ ಸರ್ವರಿಗೂ ಶರಣು ಶರಣಾರ್ಥಿ.